ಆಷಾಢ ಶುದ್ಧ ಏಕಾದಶಿಯ ಮುನ್ನ ದಿನಗಳಲ್ಲಿ ಮಾವುಲಿ ಜ್ಞಾನೇಶ್ವರ ಮಹಾರಾಜರು, ಶ್ರೀ ಸಂತ ಜಗದ್ಗುರು ತುಕಾರಾಮ್ ಮಹಾರಾಜರು, ಪಾಂಡುರಂಗನ ಲಾಡಕ ಭಕ್ತರೆಂದೇ ಖ್ಯಾತಿಗೆ ಪಾತ್ರವಾಗಿರುವಂತಹ ಶ್ರೀ ನಾಮದೇವರಾದಿಯಾಗಿ ಸಮಸ್ತ ಸಂತ ಮಹನೀಯರ ಪಾದುಕೆಗಳ ಪಾಲಕಿಯ ಪಾದಯಾತ್ರೆಯೊಂದಿಗೆ ಪಂಡರಿ ವಾರ್ಕರಿ ಸಂಪ್ರದಾಯದ ಲಕ್ಷಾಂತರ ಭಕ್ತ ಬಾಂಧವರು ಆಷಾಢ ಶುದ್ಧ ಏಕಾದಶಿಗೆ ಸುಕ್ಷೇತ್ರ ಪಂಢರಾಪುರಕ್ಕೆ ಆಗಮಿಸಿ ಭಕ್ತಿಯ ವಾರಿಯ ಪರಂಪರೆಯನ್ನು ಸಮರ್ಪಣೆ ಮಾಡುವಂಥದ್ದು ಪಂಢರಾಪುರ ಸುಕ್ಷೇತ್ರದ ವಿಶೇಷವಾಗಿದೆ. ಈ ವರ್ಷವೂ ಕೂಡ ಆಷಾಢ ಏಕಾದಶಿಯ ನಿಮಿತ್ತವಾಗಿ ಆಗಮಿಸಿದಂತಹ ಮಾವುಲಿ ಜ್ಞಾನೇಶ್ವರ ಮಹಾರಾಜರ ಪಾಲಕಿಯು ಚಾತುರ್ಮಾಸ್ಯ ಪರ್ಯಂತ, ಅಂದರೆ ಆಷಾಢದಿಂದ ಕಾರ್ತೀಕ ಶುದ್ಧ ಏಕಾದಶಿಯವರೆಗೆ ಸುಕ್ಷೇತ್ರ ಪಂಢರಾಪುರದಲ್ಲಿ ವಸತಿ ಮಾಡಿ ಕಾರ್ತೀಕ ಶುದ್ಧ ಏಕಾದಶಿಯ ವಾರಿಯನ್ನು ಭಕ್ತಿಪೂರ್ವಕವಾಗಿ ನೆರವೇರಿಸಿ ಕಾರ್ತೀಕ ಶುದ್ಧ ಏಕಾದಶಿಯ ತರುವಾಯ ಪೌರ್ಣಿಮೆಯ ದಿನದಂದು ಸುಕ್ಷೇತ್ರ ಪಂಢರಾಪುರದಿಂದ ಪುನಃ ಮಾವುಲಿ ಜ್ಞಾನೇಶ್ವರ ಮಹಾರಾಜರ ಪಾದುಕೆ ಸಹಿತ ಪಾಲಕಿಯು ಪಂಡರಿ ವಾರ್ಕರಿ ಸಂಪ್ರದಾಯದ ಭಾಗವತ ಧ್ವಜ, ತುಳಸಿ, ತಾಳ, ಮೃದಂಗ, ವೀಣಾ, ಕಹಳೆ ಹೀಗೆ ಸಮಸ್ತ ಸಂಪನ್ಮೂಲಗಳ ಸಹಿತವಾಗಿ ಸುಕ್ಷೇತ್ರ ಪಂಢರಾಪುರದ ವಾರ್ಕರಿ ಸಂಪ್ರದಾಯದ ಗುರುಪೀಠದಲ್ಲಿರುವಂತಹ ಸಮಸ್ತ ಗುರುವರ್ಯರು ಹಾಗೂ ಪಂಡರಿ ವಾರ್ಕರಿ ಸಂಪ್ರದಾಯದ ಸಮಸ್ತ ಭಕ್ತ ಬಾಂಧವರು ಸಂಘಟಿತರಾಗಿ ಸುಕ್ಷೇತ್ರ ಆಳಂದಿಗೆ ಪಾದಯಾತ್ರೆಯ ಮೂಲಕ ಮಾವುಲಿ ಜ್ಞಾನೇಶ್ವರ ಮಹಾರಾಜರ ಪುಣ್ಯಸ್ಮರಣೆಯ ಶುಭ ದಿನದ ಒಳಗೆ ತಲುಪಿರುವಂಥದ್ದು ವಿಶೇಷವಾಗಿರುವಂತಹ ಸಂಗತಿಯಾಗಿದೆ. ಸುಕ್ಷೇತ್ರ ಪಂಢರಾಪುರದಿಂದ ಭಕ್ತಿಯ ನಾಮಸ್ಮರಣೆಯೊಂದಿಗೆ ಮಹಾರಾಷ್ಟ್ರದ ಸಂತ ಮಹನೀಯರು ರಚಿಸಿರುವಂತಹ ಅಭಂಗಗಳನ್ನು ಹಾಡುವ ಮೂಲಕ ಪ್ರತಿನಿತ್ಯ ಬೆಳಗಿನ ಜಾವದಲ್ಲಿ ಕಾಕಡಾರತಿ ಹಾಗೂ ಹರಿಪಾಠ ಭಜನೆ ಸಹಿತವಾಗಿ ಪ್ರವಚನ, ಕೀರ್ತನೆ ಹೀಗೆ ಪಂಡರಿ ವಾರ್ಕರಿ ಸಂಪ್ರದಾಯದ ಪದ್ಧತಿಯ ಪ್ರಕಾರವಾಗಿ ಸುಕ್ಷೇತ್ರ ಪಂಢರಾಪುರದಿಂದ ಆಳಂದಿಯವರೆಗೆ ಪಾದಯಾತ್ರೆಯ ಮೂಲಕ ಸಾಗಿ ನವೆಂಬರ್ 12ರಂದು ಸುಕ್ಷೇತ್ರ ಆಳಂದಿಗೆ ತಲುಪಿರುವಂಥದ್ದು ಭಕ್ತಿ ಪ್ರಧಾನವಾಗಿರುವಂತಹ ಸಂಗತಿಯಾಗಿದೆ. ಈ ಶುಭ ಸಂದರ್ಭದಲ್ಲಿ ರಿಂಗಣ್ ಸೇವೆ ಒಳಗೊಂಡಂತೆ ವಿವಿಧ ಪ್ರಾಕಾರದ ಪಂಡರಿ ವಾರ್ಕರಿ ಸಂಪ್ರದಾಯದ ಭಕ್ತಿಯ ಸೇವೆಯನ್ನು ಸಮರ್ಪಿಸಿದ್ದು ವಿಶೇಷವಾಗಿರುವಂತಹ ಸಂಗತಿಯಾಗಿದೆ. ಸುಕ್ಷೇತ್ರ ಪಂಢರಾಪುರದಲ್ಲಿ ಪೌರ್ಣಿಮೆಯ ದಿನ ಹೊರಟಂತಹ ಪಾದಯಾತ್ರೆಯು ನವೆಂಬರ್ 12ರಂದು ಶ್ರೀ ಕ್ಷೇತ್ರ ಆಳಂದಿಗೆ ತಲುಪಿದ್ದು, ಭಾಗವಹಿಸಿರುವಂತಹ ಸಮಸ್ತ ಭಕ್ತ ಬಾಂಧವರು ಶ್ರೀ ಪಾಂಡುರಂಗ ರಖುಮಾಯಿ ಹಾಗೂ ಮಾವುಲಿ ಜ್ಞಾನೇಶ್ವರ ಮಹಾರಾಜರ ದರ್ಶನವನ್ನು ಪಡೆಯುವ ಮೂಲಕ ಕೃತಾರ್ಥರಾಗಿರುವಂಥದ್ದು ವಿಶೇಷವಾಗಿರುವಂತಹ ಸಂಗತಿಯಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ನಮ್ಮ ಗುರುವರ್ಯರು ದಯಪಾಲಿಸಿರುವಂತಹ ದೃಶ್ಯಾವಳಿಗಳು ಮತ್ತು ಚಿತ್ರಪಟಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದೆ.
ಸುಕ್ಷೇತ್ರ ಪಂಢರಾಪುರದಿಂದ ಆಳಂದಿಯವರೆಗೆ ತಲುಪಿರುವಂತಹ ಪಾದಯಾತ್ರೆಯ ಈ ಸಂದೇಶವು ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನೆಲ್ನ ಮೂಲಕ ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ, ತಮ್ಮವರಿಗೂ ಶೇರ್ ಮಾಡಬೇಕಾಗಿ ಕೋರುತ್ತೇವೆ. ನಮಸ್ಕಾರಗಳು. ಜೈ ಜೈ ರಾಮಕೃಷ್ಣ ಹರಿ.